Hi hello ಎಲ್ರಿಗೂ ನಮಸ್ಕಾರ, welcome back to my YouTube channel. ನಮ್ಮ ಜೊತೆ ಹಸು ಮೇಯ್ಸೋಕ್ಕೆ ಅವ್ರ ಜೊತೆ ಹೋಗ್ಬಿಡ್ತಿದ್ದೆ, ಬಟ್ ನಮ್ಮ ಸೇಫ್ಟಿಗೋಸ್ಕರ ಹಳ್ಳ ಬಂದಾಗ ಅವ್ರು ಸೌದೆ ಇಟ್ಕೊಳಕ್ ಹೋದಾಗ ಕೊಚ್ಕೊಂಡು ಹೋಗ್ತಿದ್ರಂತೆ. ಅಲ್ಲಿ ನೋಡಿ ನಮ್ಮ ನಾಯಿ ಅಲ್ಲಿ ನೀರು ಕುಡಿಯೋಕೆ ಹೋಗಿದೆ. ರೈತರು ಹಾಗೆ ಅಲ್ವಾ, ಏನೇನಾದರೂ ಬೆಳ್ಕೊಳ್ಳೋದು, ಅವ್ರು ಹಾಗೆ ಖಾಲಿ ಬಿಡಲ್ಲ ಆ ಭೂಮಿನ, ಏನಾದರೂ ಬೆಳಿಬೇಕು ಅಷ್ಟೆ. ಅವರು ಸುತ್ತ ಒಂದು ರೌಂಡ್ ಹಾಕೋ ಬರಕ್ಕೆ ಹೋಗಿದ್ದಾರೆ ಗದ್ದೆ ಹತ್ರ. ಇವಾಗ ಮೇಲ್ಗಡೆ ತೋಟದ ಹತ್ರ ಹೋಗೋಣ. ಮೇಲ್ಗಡೆ ಅಲ್ಲಿ ಭತ್ತ ನಾಟಿ ಮಾಡಿರ್ತಾರೆ.
ಇದು ಫಾರಮು.
ಹಾ ಹಾ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬಿಟ್ಟಿದೆ.
ಹ್ಮ್ ಫಾರಮು ದಪ್ಪದು ದಪ್ಪ.
ಹ್ಮ್ ಫಾರಮ್ಮ. ನಮ್ಮಂಗಂತೂ ನಾಯಿನ ಮನೆ ಕಳ್ಸೋ ತನಕ ಸಮಾಧಾನ ಇರ್ಲಿಲ್ಲ ಆಯ್ತಾ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಗಿತ್ತು ಗದ್ದೆ ಹತ್ರ ಹೋಗಿ, ಸೊ ಇವತ್ತು ಹೋಗೋಣ ಅಂತ ಹೋಗ್ತಿದ್ದೀವಿ. ಇಲ್ಲಿ ಹಸುಗಳಿದ್ದಾಗ ನಮ್ಮನೆ ಹತ್ರ ಯಾವಾಗಲೂ ನಮ್ಮ ಅವ್ವನ ಜೊತೆ ಹಸು ಮೇಯ್ಸೋಕ್ಕೆ ಅವ್ರ ಜೊತೆ ಹೋಗ್ಬಿಡ್ತಿದ್ದೆ. ಬಟ್ ಇವಾಗ ಗದ್ದೆ ಹತ್ರನೇ ಮನೆ ಮಾಡ್ಕೊಂಡಿದ್ದಾರೆ, ಅಲ್ಲೇ ಒಂದು ಮನೆ ಇದೆ. ಸೊ ಅಲ್ಲಿ ಹಸುಗಳಿರ್ತವೆ, ಹಾಗಾಗಿ ಗದ್ದೆ ಹತ್ರ ಹೋಗೋದು ಕಮ್ಮಿ ಆಗೋಗಿದೆ. ಸೊ ಇವತ್ತು ಹೋಗೋಣ ಅಂತ ತುಂಬ ದಿನ ಆಗೋಗಿತ್ತು ನಾನು ಗದ್ದೆ ಹತ್ರ ಹೋಗಿ. ಇಲ್ಲಿಗೆ ಬಂದಾಗ್ಲಿಂದ ನಾನು ಗದ್ದೆ ಹತ್ರ ಹೋಗಿರಲಿಲ್ಲ. ಸೊ ಹೋಗೋಣ ಅಂತ ಹೋಗ್ತಿದ್ದೀವಿ ಎಲ್ರೂ, ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಮಿಸ್ ಮಾಡ್ದಾನೆ ಕೊನೆ ತನಕ ನೋಡಿ ಆಯಿತಾ. ನೋಡಿ ನಮ್ಮ ಜೊತೆ ನಮ್ಮ ನಾಯಿಗಳು ಬರ್ತಾ ಇರೋದ ನಮ್ಮ ಸೇಫ್ಟಿಗೋಸ್ಕರ. ಹಾಂ,
ಈ ಕಡೆ ಎಲ್ಲ ಅಲ್ಲಿ ಗೇಟ್ ಹತ್ರ ತಕ ಬರ್ತವೆ, ನಾವು ವಾಪಸ್ ಬರ್ತವೆ, ನಾಯಿ ಬಿಡಲ್ಲ.
ಅಲ್ಲಿ ತನಕ ಬರ್ತಾವ ಅಷ್ಟೇನಾ ಫ್ರೆಂಡ್ಸ್? ಏನು ಗೊತ್ತಾ, ನಡ್ಕೊಂಡೇ ಹೋಗ್ತಿದ್ದೀವಿ ಎಲ್ರೂ. ತುಂಬ ದೂರ ಏನಿಲ್ಲ, ಹತ್ರನೇ ಅಲ್ವಾ. ಸೊ ಅದಕ್ಕೆ ವಾಕಬಲ್ ವಾಕಬಲ್ ಎಲ್ಲ ಒಂದು ಕಿಲೋಮೀಟರ್ ಆಗ್ಬೋದೇನೋ, ಬಟ್ ಆವಾಗಿನಿಂದನೂ ನಡ್ಕೊಂಡು ನಡ್ಕೊಂಡೆ ಹೋಗೋದಲ್ವಾ, ಹಸು ಮೇಯ್ಸೋಕ್ಕೆಲ್ಲ ಹೋಗ್ತಿದ್ದಲ್ಲ. ಸೊ ಈಗಲೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಎಲ್ಲ ಇವಾಗ ನಾಟಿ ಮಾಡಿದ್ದಾರೆ ಫ್ರೆಂಡ್ಸ್. ಅಲ್ಲಿ ಮುಂದೆಗಡೆ ಹಳ್ಳ ಇದೆ, ತೋರಿಸ್ತೀನಿ. ಅದು ಜಾಸ್ತಿ ಮಳೆ ಬಂದಾಗ ಹಳ್ಳ ಅಂತ ಬರುತ್ತೆ, ಅಂದರೆ ಕಾಡಿಂದ ಎಲ್ಲ ಬರುತ್ತೆ ಅಲ್ವಾ, ಅದು ಕಾಡಿಗೂ ಕನೆಕ್ಟ್ ಆಗಿದೆ. ಸೊ ಆ ಟೈಮಲ್ಲಿ ಸೌದೆಗಳೆಲ್ಲ ಕೊಚ್ಕೊಂಡು ಬರುತ್ತೆ ಆಯಿತಾ, ಸೌದೆಗಳೆಲ್ಲ ಕೊಚ್ಕೊಂಡು ಬರುತ್ತೆ. ಆವಾಗ ಆ ಸೌದೆಗಳೆಲ್ಲ ಕೊಚ್ಕೊಂಡು ಬರುತ್ತೆ. ಇವಾಗ ಸ್ವಲ್ಪ ನೀರು ಕಮ್ಮಿ ಇರಬೇಕು, ಸೌದೆಗಳೆಲ್ಲ ಎತ್ಕೊಳ್ಳೋಕ್ಕೂ ಬರ್ತಾರೆ ಕೊಚ್ಕೊಂಡು ಬಂದಾಗ. ನೀರು ಸೌಂಡ್ ಕೇಳಿಸ್ತಿದ್ಯಾ? ಇವಾಗ ಕಮ್ಮಿ ಇರುತ್ತೆ ನೀರು.
ಈ ಮಳೆ ಟೈಮಲ್ಲಿ ಹಳ್ಳ ಬಂದಾಗ ಫುಲ್ಲು ಬರುತ್ತೆ, ಫುಲ್ ಅಂದರೆ ಫುಲ್ಲು. ಇಲ್ಲೂ ಒಂದು ಪಾಪ ನಮ್ಮ ಅವ್ವಂಗೆ ಮೆಮೊರಿ ಇದೆ. ಮೆಮೊರಿ ಅಂದರೆ ಅದು ಇನ್ಸಿಡೆಂಟ್ ಒಂದು. ಹಳ್ಳ ಬಂದಾಗ ಅವ್ರು ಸೌದೆ ಎತ್ಕೊಳಕ್ಕೆ ಹೋದಾಗ ಕೊಚ್ಕೊಂಡು ಹೋಗ್ತಿದ್ರಂತೆ. ಅಲ್ಲಿ ನೋಡಿ ನಮ್ಮ ನಾಯಿ ಅಲ್ಲಿ ನೀರು ಕುಡಿಯೋಕೆ ಹೋಗಿದೆ. ಹಾ ಬಂದಿಲ್ಲ ಈ ವರ್ಷ, ಈ ವರ್ಷ ಹಳ್ಳ ಬಂದಿಲ್ವಂತೆ. ಅಲ್ಲೇ ಇದೆಯಲ್ಲ, ಐ ಬಾಯ್ಲಿ ಬಾ ಇಲ್ಲಿ ಬಾ. ಅಲ್ಲಿ ಹೋಗಿದೆ ನೀರು ಕುಡಿಯಕ್ಕೆ. ಈ ವರ್ಷ ಹಳ್ಳ ಬಂದಿಲ್ವಂತೆ. ಬಂದ್ರೆ ಫುಲ್ ನೀರ್ ಬರುತ್ತಲ್ಲೇನವ? ಫುಲ್ ಅಲ್ಲಿ ತನಕ ನೀರ್ ಬರುತ್ತಂತ, ಅಲ್ಲಿ ತನಕ ಬಂದ್ರೆ ನೀರ್ ತುಂಬಾ ಬರುತ್ತೆ.
ರಾಮು
ಮತ್ತೆ ಈ ಕಡೆಯಿಂದ ಬರೋದು ನೋಡಿ, ಈ ಕಡೆ ಇದೆ. ಇವಾಗ ನೀರ್ ಕಮ್ಮಿ ಇದೆ, ಮಳೆ ಕಮ್ಮಿ ಇದೆಯಲ್ಲ, ಹಸು ನೀರ್ ಕಮ್ಮಿ ಇದೆ, ಕಾಡಿಂದ ಬರೋದು. ಬಂತು ನೋಡಿ ಇಲ್ಲಿ ನೋಡಿ, ಬಂದ ಬಂದ ಇಲ್ಲಿ ಬಂದ. ಓ, ಸ್ನಾನ ಮಾಡ್ಕೊ ಬರಕ್ ಹೋಗಿದ್ದ, ನೀರ್ ಕುಡಿಯಕ್ ಹೋಗಿದ್ದ.
ಹೋಗ್ರೋ, ನಾಯಿ ಕಚ್ತವೆ.
ಭತ್ತ ಬರಕ್ ಎಷ್ಟ್ ದಿನ ಬೇಕವ ಇದಿನ್ನು?
ಹ್ಮ್ ರಾಡ್ ಕೊಟ್ಟಿರೋದು ಹೊಡ್ದಿರೋದು.
ಅವ ಭತ್ತ ಬರಕ್ ಎಷ್ಟ್ ದಿನ ಬೇಕಿನ್ನು?
ಬೇಕಿನ್ನ ಒಂದ್ ಎರಡ್ ಮೂರ್ ತಿಂಗಳು.
ಎರಡ್ ಮೂರ್ ತಿಂಗಳು.
ಹ್ಮ್ ಹಾಕೊಂಡು ಯಾವತ್ತಾಗಿತ್ತವ?
ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ ಫ್ರೆಂಡ್ಸ್. ಏನು ಗೊತ್ತಾ, ಹಂಗಾಸಿಂದ ಇಲ್ಲಿದೆಯಲ್ಲ, ಸೊ ಹಂಗಾಸಿಂದ ಹೋಗ್ಬೋದು ರೋಡಲ್ಲಿ. ಇದೊಂದು ಶಾರ್ಟ್ ಕಟ್, ಇಲ್ಲಿ ಹೋಗೋಣ ಅಂತ. ಇದು ಡೈರೆಕ್ಟ್ ನಮ್ದು ಅಡಿಕೆ ಮರ ಇದೆ ಅಲ್ಲಿ, ಸೊ ಅಲ್ಲಿಗೆ ಕನೆಕ್ಟ್ ಆಗುತ್ತೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಿದ್ದೀವಿ.
ಅಯ್ಯೋ ಅಪ್ಪ, ಈಗ ಎಲ್ಲೆಲ್ಲಿ ಬರೀ ಅವಯ್ಯ.
ನಾನು ಅಡಿಕೆ ಮರ ನೋಡಿರ್ಲಿಲ್ಲ. ಅದು ನಾನು ಯಾವಾಗ ಬಂದಿದ್ದು ಗೊತ್ತಾ, ಅದು ನೆಡ್ಬೇಕಾದ್ರೆ ಅದಿನ್ನು ಅವಾಗ ನೆಟ್ಟಿದ್ರು, ಆ ಟೈಮಲ್ಲಿ ಬಂದಿದ್ದೆ. ಆ ಟೈಮಲ್ಲಿ ನಮ್ಮವ್ವ ಕಳೆ ಎಲ್ಲ ಕೀಳ್ತಿದ್ರಲ್ಲ, ಆ ಟೈಮಲ್ಲಿ ಬಂದಿದ್ದೆ. ಇನ್ನೂ ಚಿಕ್ಕ ಚಿಕ್ಕ ಗಿಡ ಇದ್ದಾಗ. ಇವಾಗ ತುಂಬ ದಿನ ಆದ್ಮೇಲೆ ಹೋಗ್ತಿದ್ದೀನಿ, ಹೇಗೆ ಬಂದಿರತ್ತೆ ಅಂತ ನೋಡಬೇಕು ಹೋಗಿ ಅಂತ. ರೋಡ್ ನೋಡಿ ಹೇಗಿದೆ, ಈ ಥರ ಇದೆ. ಫುಲ್ಲು ನೀರಿದೆಯಲ್ಲ, ಕೆಸರಾಗ್ಬಿಟ್ಟಿದೆ. ನಮ್ಮ ನಾಯಿಗಳು ನೋಡಿ ಮುಂದಗಡೆ ಓಡ್ತಿದೆ, ಬರ್ತಿರ್ಲಿಲ್ವಂತೆ. ಅಲ್ಲೇ ಒಂದ್ ಸ್ವಲ್ಪ ದೂರ ಬಂದು ಹೋಗ್ ರಿಟರ್ನ್ ಆಗ್ಬಿಡ್ತಿದ್ದು. ಇವತ್ತೇನೋ ಗೊತ್ತಿಲ್ಲ, ಇಷ್ಟು ದೂರ ಬಂದಿದ್ದಾವೆ, ಗದ್ದೆ ತನಕನೂ ಬಂದ್ಬಿಟ್ಟಿದ್ದಾವೆ ಎರಡೂನು. ನೋಡಿ ಬಂದ್ವಿ. ಅಲ್ಲಿ ಕಾಣಿಸ್ತಿದ್ಯಲ್ಲ ಅದು ಚಿಕ್ಕದು, ಅದು ಅಡಿಕೆ ಗಿಡ ನಮ್ದು. ಅದು ಆ ಸೈಡು ಮತ್ತೆ ಈ ಸೈಡು, ಎರಡು ಸೈಡ್ ಇದೆಯಲ್ಲ ಅದು ಇಷ್ಟು ಬರುತ್ತೆ. ಇನ್ನು ಚಿಕ್ಕ ಗಿಡ ಇನ್ನು ಬೇಕು. ನಾವು ಅವಾಗಲೇ ನೆಡ್ಬೇಕಾದ್ರೆ ಒಂದು ಐದು ವರ್ಷ ಏಳು ವರ್ಷ ಟೈಮ್ ಬೇಕು ಅಂದಿದ್ರು. ಇವಾಗ ಒಂದು ಐದು ವರ್ಷನಾದ್ರೂ ಅವ ಇವಾಗ ಐದು ವರ್ಷ ಆಗಿದೆ ಅಲ್ವಾ ನೆಟ್ಟು?
ಐದು ವರ್ಷ ಆಯ್ತಾ?
ಐದು ವರ್ಷ ಆಗಿರ್ಬೇಕಾ? ಆಗೈತೆ, ಆಗಿಲ್ವೇನವ?
ಹ್ಮ್
ಹಾ ನೋಡಿ ನಮ್ಮ ಅವ್ವನ ಆಸೆ ಅಡ್ಕೆ, ಇದೇನು ಅಡ್ಕೆ ಮರ, ಅಡ್ಕೆ ಗಿಡ.
ಹ್ಮ್ ಅಡಿಕೆ ಗಿಡನೇ ಚೆನ್ನಾಗ್ ಹಾಕೋಣ. ಆಲೆ ಬಂದಿರೋದ್ ನೋಡಿ ಹೆಂಗ್ ಬಂದವೆ.
ಹ್ಮ್ ಅದೇ
ಅಲ್ಲಿ ಹುಲ್ಕೊಯ್ತಾ ಹುಲ್ಕೊಂಡವೆ.
ಹುಲ್ ಜಾಸ್ತಿ ಬಂದಿದೆ, ಕಳೆ ಎಲ್ಲ ಜಾಸ್ತಿ ಬಂದಿದೆ ಅಂತ ಕಿತ್ತಾಕ್ತಾನೆ ಇರ್ತಾರೆ, ಜಾಸ್ತಿ ಬರ್ತಾನೆ ಇರುತ್ತೆ.
ಈ ಅಡಿಕೆ ಗಿಡ ಅಡಿಕೆ ಗಿಡ
ಅಲ್ಲಿ ಇಲ್ಲೆಲ್ಲ ಫ್ರೆಂಡ್ಸ್ ಏನಂದ್ರೆ ಫುಲ್ಲು ಭತ್ತನೇ ಬೆಳೀತಿದ್ರು ಆ ಸ್ಟಾರ್ಟಿಂಗಿಂದ ಹಿಡ್ದು, ಅಲ್ಲಿ ಸ್ಟಾರ್ಟಿಂಗಿಂದ ಹಿಡ್ದು ಆ ಎಂಡ್ ತನಕನೂ ಅಡಿಕೆ ಗಿಡನೇ ಅಲ್ಲ, ಭತ್ತದ ಗಿಡನೇ ಬೆಳೀತಿದ್ರು, ಭತ್ತದ ನಾಟಿ ಮಾಡ್ತಿದ್ರು. ಬಟ್ ಇವಾಗ ಎಲ್ಲ ಅಡಿಕೆ ಗಿಡ ಬೆಳೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ರೈತರು ಹಾಗೆ ಅಲ್ವಾ, ಏನೇನಾದರೂ ಬೆಳ್ಕೊಳ್ಳೋದು. ಅವರು ಹಾಗೆ ಖಾಲಿ ಬಿಡಲ್ಲ ಆ ಭೂಮಿನ, ಏನಾದರೂ ಬೆಳಿಬೇಕು ಅಷ್ಟೆ. ಸುತ್ತಮುತ್ತ ನಮ್ಮ ಭದ್ರಾವತಿಲಿ ಇವಾಗ ಬರೀ ಅಡಿಕೆ ಗಿಡ ಗಿಡಗಳೇ ಜಾಸ್ತಿ ಆಗೋಗಿದೆ ನೋಡಿ. ಅವರು ಸುತ್ತ ಒಂದು ರೌಂಡ್ ಹಾಕೋ ಬರಕ್ ಹೋಗಿದ್ದಾರೆ ಗದ್ದೆ ಹತ್ರ. ಇವಾಗ ಮೇಲ್ಗಡೆ ತೋಟದ ಹತ್ರ ಹೋಗೋಣ. ಮೇಲ್ಗಡೆ ಅಲ್ಲಿ ಭತ್ತ ನಾಟಿ ಮಾಡಿರ್ತಾರೆ. ಸೊ ಇಲ್ಲಿ ಅಡಿಕೆ ಗಿಡ, ಮೇಲ್ಗಡೆ ಭತ್ತ ನಾಟಿ, ಅದನ್ನೊಂದ್ಸಲ ತೋರಿಸ್ಬಿಡ್ತೀನಿ ಹೇಗೆ ಭತ್ತ ನಾಟಿ ಬಂದಿದೆ ಅಂದ್ಬಿಟ್ಟು. ಅಲ್ಲಿ ಮೇಲ್ಗಡೆ ಮನೆ ಇದೆ, ಇಲ್ಲಾಸಿಂದಾನೇ ಹೋಗ್ಬೇಕು ಇವಾಗ, ಹೋಗೋಣ ಅಂತ. ಅಂದ್ರೆ ಏನೋ ಮುಂದೆಗಡೆ ಕೆಸರೆಲ್ಲ ಇದೆಯಂತೆ, ಸೊ ನೋಡೋಣ ಹೋಗಕ್ಕಾಗುತ್ತಾ ಇಲ್ವಾ ಅಂತ ಹೋಗ್ಬೇಕು.
ಗಿಡ
ಕಿರ್ಳಿ ಗಿಡನಾ
ಕಿರಳಿ ಗಿಡನ ಮೂಸಂಬಿ ಗಿಡನ ಗೊತ್ತಿಲ್ಲ ಇದು.
ನೋಡಿ, ಏನ್ ಗಿಡ ಇದು?
ಅವ್ವ ಮುಳ್ಳು ನೋಡವ್ವ, ಎಷ್ಟೆಷ್ಟುದ್ದ ಮುಳ್ಳು.
ಆ ಹ್ಮ್ ಮುಳ್ಳು ಇಷ್ಟಪ್ಪನಾ ನೋಡಿ ಫ್ರೆಂಡ್ಸ್, ಮುಳ್ಳು ನೋಡಿ ಇಲ್ಲಿ.
ಅಯ್ಯಯ್ಯಪ್ಪ. ಹ್ಮ್ ಮೂಗ್ ಚುಚ್ಚಕೊಳ್ಳೆ ಚೆನ್ನಾಗೈತೆ.
ಇದ್ರಲ್ಲಿ ಮೂಗ್ ಚುಚ್ಚುತ್ತಾರಾ?
ಚುಚ್ಚುತ್ತಾರಂತ ನಿಂಬೆ ಹಣ್ಣಿಂದ ಚುಚ್ಚುತ್ತಾರೆ.
ಏ ನಿಂಬೆ ಹಿರ್ಳಿ ಗಿಡನೇ ಕಣವ, ಕಿರ್ಳಿಕಾಯಿ ಅಂತೀರಲ್ಲ ಅದೇ ಗಿಡನೇ.
ಹಾ ಹಾ ಇಷ್ಟು ಹ್ಞೂ ಕಣೋ, ಇದು ಫಾರಮ್ಮು.
ಹಾ ಹಾ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಬಿಟ್ಟಿದೆ.
ಇದು ಹಾ ಫಾರಮ್ಮು ದಪ್ಪುದು ದಪ್ಪುದು
ಹ್ಮ್ ಫಾರಮ್ಮ. ಹ್ಮ್ ಒಂದು ಇನ್ನು ಕಾಯಿ.
ಎಷ್ಟು ದಪ್ಪ ಬಿಡ್ತಾವ ಇವು.
ಹ್ಮ್ ತುಂಬಾ ದಪ್ಪ ಆಗುತ್ತಲ್ಲ
ಹ್ಮ್
ಕಿರ್ಳಿಕಾಯಿ ಗಿಡ.
ನಾ ಬೆಳಿಗ್ಗೆ ಬಂದ್ರೆ ಅವ್ವ ಈ ಗದ್ದೆಗೆ ರಾತ್ರಿ ಏಳು ಗಂಟೆ ಆದ್ರೂ ಬಗ್ಗಿದ್ ಎತ್ತಂಗಿರ್ಲಿಲ್ಲ, ಕಳೆ ಕಿತ್ಕೊಂಡಿದ್ದ.
ಹಾ ಎತ್ತಂಗಿರ್ಲಿಲ್ಲ. ಹ್ಮ್ ಈಗ ಈಗ ಮನೇಲಿ ಆರಾಮಾಗಿ ರೆಸ್ಟ್ ತಗೊಳ್ರಿ.
ಈಗೆಲ್ಲೋಯ್ತು.
ಅದೇ ಇವಾಗ ಎಲ್ಲೂ ಹೋಗಲ್ಲ. ಅವಾಗ ಅವರು ಭತ್ತದ್ದು ನಾಟಿ ಎಲ್ಲ ಮಾಡಕ್ ಹೋಗ್ತಿದ್ರಲ್ಲ, ಅದನ್ನೆಲ್ಲ ಹೇಳ್ತಿದ್ದಾರೆ, ಕಳೆ ಕೀಳಕ್ ಬರ್ತಿದ್ವಿ ಈ ಗದ್ದೆಲಿ ಅಂತ. ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲಿ ಅವ್ವ ರೌಂಡ್ ಹೊಡ್ಸ್ಕೊಂಡು ಬರೋಷ್ಟರಲ್ಲಿ ರೆಸ್ಟ್ ಮಾಡ್ಕೊಂಡು ಹೋಗೋಣ. ನೋಡಿ ಭತ್ತದ ನಾಟಿ ಮಾಡಿದ್ದಾರೆ. ಮೇಲ್ಗಡೆ ಗದ್ದೆ ಹತ್ರ ಬಂದ್ವಿ ನಾವಿವಾಗ. ಇಷ್ಟುದ್ದ ಬಂದಿದೆ. ಓ ಇನ್ನೊಂದು ಮೂರು ತಿಂಗಳಾವಾ ಭತ್ತ ಬಂದ್ಬಿಡುತ್ತಾ?
ಹ್ಮ್ ಅದೇ ಈಗ ಎಷ್ಟು ಆಗಸ್ಟ್ ಸೆಪ್ಟೆಂಬರ್ ಇದು, October September October October last.
ಆಗ ಸೆಪ್ಟೆಂಬರ್ September ಹ್ಮ್ ಇದು ತೋಟ,
ಅವ್ವ ನಾಯಿ ಕಚ್ಚುತ್ತದೆ ಅಂತ ಕಣವ್ವ.
ಅದು ಗದ್ದೆ, ಇದು ತೋಟ.
ಹಾ
ಹೂವು ಎಲ್ಲ ಬೆಳೆದಿದ್ದಾರೆ. ಅದು ಮನೆ, ಇದೇ ತೋಟದ ಹತ್ರ ಇರೋ ಮನೆ ನಮ್ದು, ಗದ್ದೆ ಹತ್ರ.
ಹ್ಞೂ
ಫ್ರೆಂಡ್ಸ್, ಏನಾಯಿತು ಗೊತ್ತಾ? ನಾವಲ್ಲಿಂದ ಬರ್ತಿದ್ವಾ, ಅಡಿಕೆದೆಲ್ಲ ನೋಡಿಕೊಂಡು ಆ ಕಡೆಯಿಂದ ಒಂದು ಮೂರು ನಾಯಿಗಳಿದ್ದು ನಮ್ಮ ನಾಯಿಗೆ ಅಟ್ಯಾಕ್ ಮಾಡಿಬಿಟ್ಟು ಕಚ್ಚಾಕ್ಬಿಡ್ತು. ನಾವು ಓಡಿಸ್ಕೊಂಡು ಹೋಗಿ ಬಿಡಿಸಿ ಸಾಕಾಗೋಗಿದೆ. ಅಡಿಕೆ ಗಿಡದ ಮೇಲೆಲ್ಲ ನೆಗ್ದಿ ಮಾಡಿ ಎಲ್ಲನೂ ಹೋಯ್ತು. ಅವಲ್ಲಿ ಓಡಿಸ್ದೆ, ಅವನ್ ನಾನು ಕಾಯ್ತಾ ಇದ್ದೀನಲ್ಲ, ಓದೋ ಅಲ್ಲಿ ಇಡವ ಇವಾಗ ಅನ್ನ ಇಡವ. ಎಲ್ಲ ಕಡೆನೂ ಓಡಿ ಓಡಿ ಸಾಕಾಗೋಗ್ಬಿಟ್ಟೈತೆ, ಯಾರ ಹತ್ರನೂ ಬರ್ತಿಲ್ಲ. ಸುಸ್ತಾಗ್ಬಿಟ್ಟೈತೆ ಕಣವ ನೀರು ಅದು. ನಾವು ಕೊಡ್ಕೊ ಕೊಡ್ಕೆಗೆ ಎತ್ಕೊಂಡು ಹೋಗೋಣ ಅಂತ ಹಗ್ಗ ಹಾಕಿದ್ವಿ. ಹಗ್ಗ ನೋಡಿದ್ರೆ ಬೀರ್ಕೊಬಿಟ್ಟೈತೆ, ಅದನ್ನ ಬಿಚ್ಚಿಸ್ಕೊಳಕ್ಕೂ ಬರ್ತಿಲ್ಲ. ಅರ್ಧ ಕಟ್ ಮಾಡಿದ್ವಿ. ಇನ್ನು ನೀರು ಅನ್ನ ಇಟ್ಟು ಎಲ್ಲ ಇಟ್ಟು ನಮ್ಮ ಅವ್ವರು ಹರಸಾಹಸ ಮಾಡ್ತಿದ್ದಾರೆ, ಅದು ಬರ್ತಾನೆ ಇಲ್ಲ. ಏನು ಮಾಡಿದ್ರು ಬರ್ತಿಲ್ಲ. ಇನ್ನೊಂದು ಸ್ವಲ್ಪ ಭಯ ಕಚ್ಬಿಡುತ್ತೇನೋ ಅಂತ ಅದು ಒಂದು ಭಯ ಇದೆ. ಇನ್ನು ನಾನು ಅಲ್ಲಿ ನಾಯಿಗಳು ಅಲ್ಲಿ ಹೋಗಿದ್ದಾವೆ, ನಾನು ಕಾಯ್ಕೊಂಡು ನಿಂತಿದ್ದೀನಿ. ಇಷ್ಟೊತ್ತಕ ಓಡಿ ಓಡಿ ತಲೆನೋವು ಬಂದ್ಬಿಟ್ಟಿದೆ ನನಗೂ. ಎಷ್ಟು ಓಡಿದ್ದೀನಿ ಗೊತ್ತಾ ನಾನಂತೂ ಆ ನಾಯಿಗಳು ಓಡಾಡ್ಸ್ಕೊಂಡು ಹೋಗೋ ಅಷ್ಟರಲ್ಲಿ. ಪಾಪ ಅದಕ್ಕೆ ಎಷ್ಟು ಸುಸ್ತಾಗಿದೆಯೋ ಏನೋ, ಬರ್ತಾನೆ ಇಲ್ಲ ಫ್ರೆಂಡ್ಸ್. ನೋಡಿ ಅದು ಹೆದ್ರುಕೊಬಿಟ್ಟೈತೆ.
ಫ್ರೆಂಡ್ಸ್ ನೋಡಿ, ಅದೊಂದು ಹಗ್ಗ ಬಿಚ್ಚಕ್ಕೇನೆ ಇಷ್ಟೊಂದು ಕಷ್ಟಪಡೋದಾಗಿದೆ. ನಮ್ಮ ಅವ್ವರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ, ನಮ್ಮವ್ವ ಕುಡ್ಲು ಬೇರೆ ಇಟ್ಕೊಂಡಿದ್ರು ಅದು ಹಗ್ಗ ಕಟ್ ಮಾಡೋಕ್ಕೆ, ಅದರಿಂದ ಅದು ಹೆದ್ರುಕೊಬಿಟ್ಟಿದೆ ಸಿಕ್ಕಾಪಟ್ಟೆ, ಹೋಗ್ತಾನೆ ಇರಲಿಲ್ಲ. ನಾಯಿಗಳು ಒಂದಿನ ಪ್ರೀತಿ ಕೊಟ್ಟು ಅನ್ನ ಹಾಕಿದ್ರೆ ಸಾಕು, ನಾವಿರೋ ತನಕನಾದ್ರೂ ಆಗಲಿ ಅವುಗಳಿರೋ ತನಕನಾದ್ರೂ ಆಗಲಿ ಅಷ್ಟೇ ಪ್ರೀತಿ ಕೊಡುತ್ತೆ ಅಲ್ವಾ. ಸೊ ನನಗೊಂದು ಅದೊಂದು ಎಕ್ಸಾಂಪಲ್. ನಾನು ಹೋಗಿದ ತಕ್ಷಣ ಅದು ನನ್ನ ಹತ್ರನೇ ಬರ್ತಿದೆ ಹೊರತು ಅವ್ರ ಹತ್ರ ಹೋಗ್ತಾ ಇಲ್ಲ. ನಾನು ಎಷ್ಟು ಕರೆದ್ರೂ ಬರ್ತಿತ್ತು, ನಾನು ಮುಟ್ಟಕ್ಕೆ ಹೋದರೆ ಸ್ವಲ್ಪ ಅದು ಗಾಬರಿ ಆಗ್ತಿತ್ತು. ಏನಂದರೆ ಅವಕ್ಕೂ ಒಂದು ಭಯ ಇರುತ್ತೆ ಅಲ್ವಾ. ಸೊ ಅದೇ ಥರ ನಾನು ಅಂದ್ಕೊಂಡಿದ್ದೆ ಬಿಗಿಯಾಗಿರುತ್ತೆ ಅಂತ, ನಮ್ಮ ಅವ್ವರೆಲ್ಲ ಅದೇ ಭಯ ಪಡ್ಕೊಂಡಿದ್ರು ಎಲ್ಲಿ ಟೈಟ್ ಆಗಿರುತ್ತೋ ಅಂತ. ಬಟ್ ಇಲ್ಲ, ನಮ್ಮ ಅವ್ವ ಏನು ಮಾಡಿದ್ದಾರೆ ಅಂದರೆ ಹಸು ಕಟ್ಟೋ ಥರನೇ ಲೂಸಾಗಿಯೇ ನಾಟ್ ಹಾಕ್ಕೊಂಡಿದ್ದಾರೆ. ಹಾಗಾಗಿ ಅದೇನೂ ಆಗಿಲ್ಲ, ತುಂಬ ಲೂಸಾಗೇ ಇತ್ತು. ಹೇಗೋ ಆಗು ಹೀಗೋ ಮಾಡಿ ನಾನು ಅದನ್ನು ನೈಸ್ ಮಾಡ್ಕೊಂಡು ಬಿಡಿಸ್ಬಿಟ್ಟಿದ್ದೀನಿ ಕೊನೆಗೂ.
ನೋಡಿ ಫ್ರೆಂಡ್ಸ್, ಬಿಚ್ಚಾಕ್ತೆ ನಾನು, ಬಿಚ್ಚಾಕ್ಬಿಟ್ಟೆ. ನೈಸ್ ಮಾಡಿ ನೈಸ್ ಮಾಡಿ ಆ ಹಗ್ಗನ ಕತ್ತಿಗೆ ಸುತ್ಕೊಂಡು ಬಿಚ್ಚಕ್ಕೆ ಬಿಡ್ತಿರ್ಲಿಲ್ಲ, ಬಿಚ್ಚಾಕ್ಬಿಟ್ವಿ. ಇವಾಗ ನಾಯಿಗಳು ಕಾಯ್ಕೊಂಡು ಕುತ್ಕೊಳ್ಳೋಕಾಗೈತೆ, ಮನೆಗೆ ಹೋಗಂಗಿಲ್ಲ ಏನಿಲ್ಲ. ಅದು ಕೊಡ್ಕೆಗೂ ಬರ್ತಿಲ್ಲ. ಬಾ ಹೋಗೋಣ ಬಾ, ಕೊಡ್ಕೆಗಾದ್ರೂ ಹೋಗೋಣ ಬಾ, ಬೈಲಿ ಬೈಲಿ, ಇಲ್ಲ ಮನೆಗೆ ಹೋಗು, ಇಲ್ಲ ಇಲ್ಲಿಗಾದ್ರೂ ಬಾ.
ನಮ್ಮ ನಾಯಿ ಕೊನೆಗೂ ಕೊಟ್ಟಿಗೆಗೆ ಬಂತು. ಅಲ್ಲಿ ಕೂಡಾಕಿ ನಾವು ನೆಮ್ಮದಿಯಿಂದ ಊಟ ಮಾಡ್ತಿದ್ದೀವಿ. ಅದು ಕೊಟ್ಟಿಗೆಗೆ ಬರೋ ತನಕ ನಮ್ಗೆ ಸಮಾಧಾನ ಇರಲಿಲ್ಲ. ನಮ್ಮ ಅತ್ತೆ ಬೇರೆ ಬಿಸಿ ಬಿಸಿ ಬಜ್ಜಿ ಪಾಯಸ ಎಲ್ಲ ಮಾಡ್ತಾಯಿದ್ರು. ಸೊ ಚೆನ್ನಾಗಿ ಊಟ ಮಾಡ್ಕೊಂಡ್ವಿ ಇವಾಗ.
ಫ್ರೆಂಡ್ಸ್, ಇಲ್ಲಿ ಮನೆ ಮುಂದೆ ಹಾಕೊಂಡಿದ್ದಾರೆ ನಮ್ಮತ್ತೆ ಗಿಡಗಳನ್ನ. ಶೋ ಗಿಡ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದೆಲ್ಲ ನಾನು ಸೇವಂತಿಗೆ ಅಂದ್ಕೊಂಡೆ, ಬಟ್ ಸೇವಂತಿಗೆ ಅಲ್ಲ, ಇದೊಂಥರ ಶೋ ಗಿಡ, ಚೆನ್ನಾಗಿದೆ. ಅಲ್ಲಿ ಹಾಗಲಕಾಯಿ ಗಿಡ ಇದೆ. ನೆಕ್ಸ್ಟು ಅಲ್ಲಿ ಆ ಶೋ ಗಿಡ ಇದೆ. ನೆಕ್ಸ್ಟು ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಪಿಂಕ್ ಕಲರ್ ಕಾಣಿಸ್ತಿದೆಯಲ್ಲ, ಅದೊಂಥರ ಗಿಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮನೆ ಮುಂದೆ ಆ ಥರ ಶೋಗೆ ನೆಟ್ಕೊಬಿಟ್ರೆ ಸಖತ್ತಾಗಿ ಕಾಣಿಸುತ್ತೆ. ಅದೇ ಒಂಥರ ಹೈಲೈಟಾಗಿ ಕಾಣಿಸ್ತಿದೆ. ಯಪ್ಪ, ನಮ್ಮ ನಾಯಿನ ಬಿಟ್ಬಿಟ್ಟು ಬಂದ್ವಿ, ಸಮಾಧಾನ ಆಯಿತು. ಹೋಗಿ ಮನೆ ತನಕ ಅರ್ಧ ದಾರಿಗೆ ಬಿಟ್ಬಿಟ್ಟು ಬಂದಿದ್ದೀನಿ. ಇದು ಶೋ ಗಿಡ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ಇದೊಂಥರ. ಮತ್ತು ಅದೊಂಥರ ಇದು ನೋಡಿ, ಇದೊಂಥರ ಗಿಡ. ಫ್ರೆಂಡ್ಸ್, ಇವಾಗ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ಅವಾಗಲೇ ನಾಯಿನ ಬಿಡೋಕೆ ಹೋಗಿದ್ದೆ, ಮತ್ತು ಮನೆ ಹತ್ರ ಅವೆಲ್ಲ ಬಿಟ್ಬಿಟ್ಟು ಬಂದೆ. ಅದು ಓಡಾಡಿನೇ ತಲೆನೋವು ಜಾಸ್ತಿ ಆಗೋಗಿತ್ತು. ಊಟ ಆಗಿದ್ದೊಳನೆ ಮಲ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಎದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನೊಬ್ಳನ್ನೇ ಬಿಟ್ಬಿಟ್ಟು ಎಲ್ಲರೂ ಹಿಂದೆಗಡೆ ತೋಟದ ಹತ್ರ ಹೋಗಿರಬೇಕು, ತೋಟದ ಹತ್ರ ಹೋಗಿದ್ದಾರೆ. ಸೊ ನಮಗಂತೂ ನಾಯಿನ ಮನೆ ಕಳ್ಸೋ ತನಕ ಸಮಾಧಾನ ಇರಲಿಲ್ಲ ಆಯಿತಾ. ಊಟ ಅದನ್ನು ಬಿಟ್ಬಿಟ್ಟು ಬಂದು ಊಟ ಎಲ್ಲ ಮಾಡಿಕೊಂಡು ತಲೆನೋವು ಜಾಸ್ತಿ ಆಗಿದ್ರಿಂದ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ನಮ್ಮತ್ತೆ ಮನೆದು ತೋಟದ ಮನೆದು home tour ಮಾಡೋಣ ಅಂತ ಒಂದು ಚಿಕ್ಕದಾಗೆ ಸಿಂಪಲಾಗೆ home tour ಮಾಡ್ತೀನಿ. ಹೇಗಿದೆ ಏನು ಅಂತ ನೀವು ನೋಡ್ಬೋದು ಆಯಿತಾ. ಇವಾಗ ನಮ್ಮ ಅವ್ವನು ಬಂದರು, ಯಾವುದೋ ಬೇರೆ ನಾಯಿ ಬಂದಿದೆ, ಓಡಿಸ್ತಿದ್ದಾರೆ, ಬಂದಿದ್ದಾರೆ. ಹೋಗ್ಬೇಕು ಅಂತ ಆ ಮನೆಗೆ ಹೋಗೋಣ. ಇವಾಗ ಒಂದು ಚಿಕ್ಕದಾಗೆ ಪುಟ್ಟದಾಗೆ home tour home tour ಮಾಡಿಬಿಡೋಣ. ಫ್ರೆಂಡ್ಸ್ ನೋಡಿ, ಎರಡು ಮರಿಗಳು. ಇದ್ರಮ್ಮನ ಪಾಪ ಯಾರೋ ಹಿಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವೆರಡೇ ಆಗಿದೆ. ಮೂರು ಮರಿ ಇತ್ತಂತೆ, ಯಾರೋ ಬೇರೆಯವ್ರು ತಗೊಂಡೋಗಿದ್ದಾರೆ ಒಂದು, ಇನ್ನೆರಡು ಇಲ್ಲೇ ಇದೆ, ಆಟ ಆಡ್ತಿದ್ದಾವೆ. ಓಯ್ ಬೈಲಿ ನೋಡಿ, ಒಂದ್ಸಲ ಇಟ್ಕೊಂಡ್ರೆ ಮಾತಾಡ್ಸಿದ್ರೆ ಸಾಕು, ನಮ್ಮ ಮೇಲೆ ಬರಕ್ಕೆ ಸ್ಟಾರ್ಟ್ ಮಾಡ್ತವೆ. ಹೈ ಬಾಮ್ಮ ಇಲ್ಲಿ. ಇದಂತೂ ಬಿಟ್ಟೋಗ್ತಾನೆ ಇಲ್ಲ ಅವಾಗ್ಲಿಂದ. ಎಷ್ಟು ಕ್ಯೂಟ್ ಆಗಿದಾವಲ್ಲ, ಚೆನ್ನಾಗಿ ಆಟ ಆಡ್ತಿದ್ದಾವೆ ಪಾಪ. ಬಟ್ ಅವ್ರಮ್ಮ ಇಲ್ಲ. ಫ್ರೆಂಡ್ಸ್ ನೋಡಿ, ಇವಾಗ ಇದು ಹೊರಗಡೆ ಫುಲ್ಲು ಆ ಕಡೆ ಈ ಕಡೆ ಶೋ ಗಿಡಗಳನ್ನ ಎಲ್ಲ ಹಾಕೊಂಡಿದ್ದಾರೆ. ಅಲ್ಲಿ ಹಾಗಲಕಾಯಿ ಗಿಡ, ಈ ಕಡೆ ಶೋ ಗಿಡ ಎಲ್ಲ ಇದೆ. ಅಲ್ಲಿ ಹಸು ಕಟ್ಟಾಕಿದ್ದಾರೆ. ಓಕೆನಾ? ನೆಕ್ಸ್ಟ್ ಇಲ್ಲಿಗೆ ಬಂದರೆ ಈ ಥರ ಇದೆ. ಅದು ಕುತ್ಕೊಳ್ಳೋಕ್ಕೆ ಅಂತ ಇಲ್ಲ, ಅಲ್ಲಿ ಕಟ್ಟೆಗಳು ಹಾಕೊಂಡಿದ್ದಾರೆ. ಆ ಕಡೆ ಕೊಟ್ಟಿಗೆ ಇದೆ.
ಅವ ಬಸ್ ಅಂತ ಬಂದ್ಬಿಡ್ತಾನೆ.
ಇದು ಎಂಟ್ರಿ ನೋಡಿ, ಹಾಲಿ ಥರ ಇದೆ.
ಮತ್ತು ಇಲ್ಲಿ ಇಲ್ಲಿ ನೋಡಿ, ಇವಾಗ ಅಡುಗೆ ಮನೆ ಈ ಥರ ಇದೆ. ಅಲ್ಲಿ ನಮ್ಮ ಅತ್ತೆ ಏನೋ ಪಾರ್ಸಲ್ ಮಾಡ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ಒಂದು ಬೆಡ್ ಹಾಕೊಂಡಿದ್ದಾರೆ
ಒಂದು ಕವರ್ ಕೊಡ್ತಾರೆ.
ಅಷ್ಟೇ. ಸೊ ಸಿಂಪಲಾಗಿ ಮಾಡ್ತಾಯಿದ್ದೀನಿ home ಟೂರ್ನ, ಹಾಗೆ ಬೇಗ ಬೇಗ ಮಾಡೋಣ, ಬಸ್ ಬರುತ್ತೆ ಅಂತ. ನೆಕ್ಸ್ಟು ಈ ಕಡೆ ಬಂದರೆ ಅಲ್ಲಿ ಬೀರು, ಇಲ್ಲೊಂದು ಟೇಬಲ್, ಇಲ್ಲಿ ದೇವ್ರ ಮನೆ, ಇಲ್ಲಿ ಟಿ ವಿ ಇದೆ, ಒಂದು ಸ್ಮಾಲ್ ಡೈನಿಂಗ್ ಟೇಬಲ್, ಎರಡು ಚೇರು, ಮಿಷಿನ್ಗಳು ಇಟ್ಕೊಂಡಿದ್ದಾರೆ.
ಏ ಸಾಕು ಕೊಡ್ತೀನಿ ಅನ್ನೋದಿಲ್ಲ ಅದು.
ನೆಕ್ಸ್ಟ್ ಇದೆಲ್ಲ ಬಂದು ಲಿವಿಂಗ್ ಏರಿಯಾ. ಸೊ ಈ ಥರ ಇದೆ, ಓಕೆನಾ. ನೆಕ್ಸ್ಟು ಇಲ್ಲಿ ಬಂದರೆ ಇಷ್ಟು ರೂಮ್ಗೆ ಎಂಟ್ರಿ ಇದು ಈ ಥರ ಇದೆ.
ಹಂಗೆ ಹಾಕಿದ್ರೆ ಸರಿ, ಹಂಗಾರೆ ಏನೂ ಇಲ್ಲ.
ಸಿಂಪಲಾಗಿ ಹಾಗೆ ಬೇಗ ಬೇಗ ಮಾಡ್ತಾ ಇದ್ದೀನಿ, ಯಾಕಂದರೆ ಬಸ್ ಬರುತ್ತೆ ಇವಾಗ ಹೋಗ್ಬೇಕು. ಅದಕ್ಕೆ ರೂಮೆಲ್ಲ ಅವರು ಹೇಗಿಟ್ಟಿದ್ದಾರೆ ಹಾಗೆಯೇ ವೀಡಿಯೋನ ನಾನು ಮಾಡ್ಕೊತಾ ಇದ್ದೀನಿ. ಅಲ್ಲಿ ಬಿನ್ ಬ್ಯಾಗ್ ಇದೆ. ಇಷ್ಟು ರೂಮ್ ಬರುತ್ತೆ, ಓಕೆನಾ. Then ಮತ್ತೆ ಇಲ್ಲಿ ಹೊರಗಡೆ ಬಂದರೆ ಸುಮ್ಮನೆ ಇದೊಂಥರ ರೂಮ್ ಇದೆ. ಇಲ್ಲಿ ಅಕ್ಕಿ ಚೀಲ ಎಲ್ಲ ಜೋಡಿಸ್ಕೊಂಡಿದ್ದಾರೆ. ಇಲ್ಲಿ ವಾಶ್ರೂಮ್, ನೀರು ನೀರು ಹಂಡೆ ಒಲೆ ಎಲ್ಲ ಈ ಕಡೆ ಇದೆ. ನೆಕ್ಸ್ಟ್ ಈ ಕಡೆ ಹೋದರೆ ಕೊಡಕೆ ಕೊಡಕೆ ಕೊಡಕೆಗೆ ಈ ಕಡೆಯಿಂದನೇ ಬಾಗಿಲಿದೆ, ಮತ್ತು ಅಲ್ಲಿ ಹೊರಗಡೆಯಿಂದನೂ ಇದೆ. ಕುರಿಗಳು ಸಾಕೊಂಡಿದ್ದಾರೆ ನೋಡಿ, ಇಷ್ಟು ಕೊಡಕೆ. ಇಲ್ಲೋದ್ರೆ ಹಿಂದಗಡೆ ತೋಟ ಬರುತ್ತೆ, ಈ ಥರ ತೋಟ ಬರುತ್ತೆ. ಹಾಂ, ಹಾಕೊಂಡಿದ್ದೀನಿ. ಇದು ಕೊಡಕೆ. ನೆಕ್ಸ್ಟು ಇಲ್ಲಿಂದ ಬರ್ತೇನೆ, ಏನು ಮಾಡಲ್ಲ, ಸುಮ್ಮನೆ ಇರು. ಸೊ ಅಲ್ಲಿಂದನೂ ಹಿಂದೆ ಮನೆಯಿಂದನೂ ಹೊರಗಡೆಯಿಂದನೂ ಒಳಗಡೆಯಿಂದನೂ ಬರ್ಬೋದು. ನೆಕ್ಸ್ಟ್ ಇಲ್ಲಿ ಹೊರ್ಗಡೆಯಿಂದನೂ ಹಸುಗಳು ಕರ್ಕೊಬಂದಾಗ ಇಲ್ಲಿ, ಓಕೆನಾ. ಇಷ್ಟು. ಮತ್ತು ಈ ಕಡೆ ಎಲ್ಲ ಸೊಪ್ಪು ತರಕಾರಿ ಎಲ್ಲ ಬೆಳ್ಕೊಳಕ್ಕೆ ಈ ಕಡೆ ಜಾಗ ಮಾಡ್ಕೊಂಡಿದ್ದಾರೆ ನಮ್ಮತ್ತೆ. ಬಾಯ್ ಬಾಯ್. ಇವಾಗ ಹೋಗ್ತಿದ್ದೀವಿ, ಬಸ್ ಬರುತ್ತೆ. ಆ ಹಾಂ, ಇವಾಗ ನೋಡಿ ಬಸ್ ಬರುತ್ತೆ, ಹೋಗ್ತಿದ್ದೀವಿ. ನಡ್ಕೊಂಡೇ ಹೋಗ್ಬೋದು, ಇನ್ನೇನು ಬಸ್ ಇದೆಯಲ್ಲ, ಸೊ ಅದಕ್ಕೆ.
ಫ್ರೆಂಡ್ಸ್, ನಮ್ಮದು ಇವತ್ತಿನ ಡೇ ಈ ಥರ ಇತ್ತು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ vlog ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.